ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು?
ಅಣ್ಣ, ಅದು ಎರಡು ಸಾವಿರದ ಏಳು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತರ್ಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ಅಣ್ಣ, ಒಂದು ಇಪ್ಪತ್ತು ದಿವಸ ಆಗಿದೆ ಇನ್ಸೂರೆನ್ಸ್.
ಇದನ್ನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ನೀವು?
ಅಣ್ಣ, ರನ್ ಗಾಡಿ ತೊಂಬತ್ತೈದು ಸಾವಿರ ಓಡಿದೆ.
ತೊಂಬತ್ತೈದು ಸಾವಿರ ಇದೆಯಾ?
ಹ್ಞೂ.
ಟೈರ್ಗಳು?
ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಅಣ್ಣ.
ಫಿಫ್ಟಿ ಪರ್ಸೆಂಟ್ ಇದೆ ಟೈರ್ಗಳು.
ಹ್ಞೂ ಹ್ಞೂ.
ಎಷ್ಟು ಸೀಟರ್ ಗಾಡಿ ಇದು?
ಅಣ್ಣ, ಫೈವ್ ಸೀಟರ್ ಗಾಡಿ.
Five seater.
ಹ್ಞೂ.
L P G fitting ಆಯ್ತಾನ?
ಹಾಂ, ಎಲ್ ಪಿ ಜಿ ಫಿಟ್ಟಿಂಗ್ ಇದೆ, ಆಮೇಲೆ ಅಪ್ರೂವಲ್ ಆಗಿದೆ.
ಆರ್ ಟಿ ಅಪ್ರೂವಲ್ ಇದೆಯಾ?
ಹಾಂ, ಆರ್ ಟಿ ಅಪ್ರೂವಲ್ ಇದೆ.
ಕಂಪ್ನಿ ಫಿಟೆಡಾ, ನೀವು ಮಾಡ್ಸಿರೋದಾ?
ಏನಣ್ಣ?
ಅದು ಕಂಪ್ನಿ ಫಿಟ್ಟಿಂಗ್ ಬಂದಿರೋದಾ, ನೀವು ಮಾಡ್ಸಿರೋದಾ?
ಕಂಪ್ನಿ ಇದು ಕಂಪ್ನಿಲೇ ಇದು ಡಾಕ್ಯುಮೆಂಟ್ಸ್ ಅಲ್ಲೇ ಫಿಟ್ಟಿಂಗ್ ಇದೆ ಇದಿದೆ ಡಾಕ್ಯುಮೆಂಟ್ಸ್ ಅಲ್ಲೇ ಇದಿದೆ.
ಹ್ಞೂ ಹ್ಞೂ ಕಂಪ್ನಿ ಫಿಟೆಡು.
ಹ್ಮ್, ಕಂಪ್ನಿ ಫಿಟ್ಟಿಂಗು.
ಹ್ಞೂ ಹ್ಞೂ
ಪೆಟ್ರೋಲ್ ವಿತ್ ಗ್ಯಾಸ್ ಎರಡೂ.
ಹ್ಞೂ ಎಷ್ಟು ಬರ್ತದೆ ಮೈಲೇಜು?
ಹ್ಮ್. ಅಣ್ಣ, ಗ್ಯಾಸಲ್ಲಿ ಒಂದ ಇಪ್ಪತ್ತು ಇಪ್ಪತ್ತೆರಡು ಬರುತ್ತಣ್ಣ.
ಹಾಂ ಹಾಂ ಹೌದಾ?
ಹ್ಮ್, ಗ್ಯಾಸಲ್ಲಿ. ಅದೊಂದು ಸಿಲಿಂಡರ್ ತುಂಬಿಸ್ಕೊಂಡ್ರೆ ಮುನ್ನೂರು ಕಿಲೋಮೀಟರ್ ಬರುತ್ತೆ.
ಹಾಂ ಹೌದಾ?
ಮನೆ ಸಿಲಿಂಡರ್ ಬರುತ್ತಲ್ಲ, ಅದ್ರಲ್ಲಿ ಒಂದು ಸಿಲಿಂಡರ್ ತುಂಬಿಸ್ಕೊಂಡ್ರೆ ಮುನ್ನೂರು ಕಿಲೋಮೀಟರ್ ಬರುತ್ತೆ ನಮ್ದಕ್ಕೆ.
ಹ್ಞೂ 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 ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಗಾಡಿ?
ಹ್ಮ್, ಇನ್ನ ಪೆಟ್ರೋಲ್ ಆದ್ರೆ ಅಣ್ಣ?
ಲೊಕೇಶನ್ ಗಾಡಿ?
ಲೊಕೇಶನ್ ತುರುವೇಕೆರೆ.
ತುರುವೇಕೆರೆ.
ಹಾ, ತುರುವೇಕೆರೆ ಲೊಕೇಶನ್.
ತುರುವೇಕೆರೆ ಲೋಕಲ್ ಅಲ್ಲೇನಾ?
ಹಾ, ಲೋಕಲೇ, ತುರುವೇಕೆರೆ ಲೋಕಲೇ.
ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಅದೇ ಒಂದು ನಲ್ವತ್ತೈದು ಹೇಳಿದ್ವಿ, ನೆಗೋಷಿಯಬಲ್ ಆಗುತ್ತೆ.
ಒಂದು
ಒಂದು ನಲ್ವತ್ತೈದು.
ಹ್ಞೂ ಹ್ಞೂ ಓಕೆ ಓಕೆ ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಹ್ಮ್. ಅಣ್ಣ, ಫೈನಲ್ ಇನ್ನೇನು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಹ್ಮ್, ಒಂದು ನಲ್ವತ್ತು ಕೊಡ್ತೀರಾ?
ಹ್ಮ್.
One forty.
ಹ್ಮ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯ್ತಣ್ಣ.
Thank you.